ನೋಡ್ರಿ, ಕಡಿಮೆ ಇರ್ತಕ್ಕಂಥ ಒಂದು ಎರಡು ಪರ್ಸೆಂಟೇಜ್ ಇರ್ತಕ್ಕಂಥವ್ರು ಹೆಚ್ಚು ಮೀಸಲಾತಿಯನ್ನು ತೆಗೆದುಕೊಳ್ತಾ ಇದ್ರು.
ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ಪದಾಧಿಕಾರಿಗಳ ನೇಮಕ. ಆಳಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಶ್ರೀ ಮಹಾದೇವ್ ಮೋಗಾರ್ ಅವರ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ಆಳಂದ ತಾಲೂಕಾ ಅಧ್ಯಕ್ಷ ಚಂದ್ರಕಾಂತ್ ಜಂಗ್ಲಿ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು.
ನೂರಪ್ಪ ನೂರು ಪೋಸ್ಟ್ ಇದ್ದವು ಅಂದ್ರೆ ಐವತ್ತು ಪೋಸ್ಟ್ ಒಂದು ಕಮ್ಯುನಿಟಿದವ್ರಿಗೆ ಕೊಡ್ತಾ ಇದ್ರು. ಹಾಗಾಗಿ ಸರ್ಕಾರ ಒಂದು ಅವಕಾಶ ಕೊಟ್ಟಿತ್ತು, ಜನಸಂಖ್ಯೆ ಆಧಾರದ ಮೇಲೆ ಯಾವ ಒಂದು ಕಮ್ಯುನಿಟಿಯಲ್ಲಿ ಜನಸಂಖ್ಯೆ ಹೆಚ್ಚಿರ್ತದ ಅವರಿಗೆ ಆ ಪ್ರಕಾರ ಮೀಸಲಾತಿ ಕೊಡಬೇಕು. ಅದಕ್ಕೆ ಸಾಕಷ್ಟು ನಮ್ಮ ಹಳ್ಳಿಯಲ್ಲಿಯೂ ಸ್ಟೂಡೆಂಟ್ಸ್ಗಳು, ನಮ್ಮೆಲ್ಲ ಚಲವಾದಿ ಮಹಾಸಭಾ ಕಾರ್ಯಕರ್ತರು ಒಳ್ಳೊಳ್ಳೆ ಆಕ್ಟಿವ್ ಆಗಿ ಕೆಲಸ ಮಾಡ್ಯಾರ.
ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿ ಭರತ್ ಸಜ್ಜನ್, ಉಪಾಧ್ಯಕ್ಷರಾಗಿ ಶಶಿಕುಮಾರ್ ನಡಗೇರಿ, ಖಜಾಂಚಿಯಾಗಿ ಅಜಯ್ ನಡಗೇರಿ, ಸಹಕಾರ್ಯದರ್ಶಿಯಾಗಿ ಮಹೇಶ್ ಮುಕನೂರ್, ಮಾದನಿಪ್ಪರ್ಗ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಅಂಬರೀಶ್ ನಾಗುರೆ, ಉಪಾಧ್ಯಕ್ಷರಾಗಿ ನಾಗಪ್ಪ ದರ್ಗಾಶಿರೂರ್, ಸಹಕಾರ್ಯದರ್ಶಿಯಾಗಿ ಪ್ರದೀಪ್ ಅನಿರೋಳ್, ಪ್ರಧಾನ ಕಾರ್ಯದರ್ಶಿಯಾಗಿ ಗೌತಮ್ ಸೋನ್ಕಾಂಬ್ಳೆ, ಕಡಗಂಚಿ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಪಂಡಿತ್ ದೊಡ್ಮನಿ, ಕಿಂಡಿ ಸುಲ್ತಾನ್ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಗೌತಮ್, ಉಪಾಧ್ಯಕ್ಷರಾಗಿ ರತಿಕಾಂತ್, ಆಳಂದ್ ತಾಲೂಕಾ ಉಪಾಧ್ಯಕ್ಷರಾಗಿ ಪ್ರವೀಣ್ ಮೊದಲೆ, ಸಹ ಕಾರ್ಯದರ್ಶಿಯಾಗಿ ಸುಧಾಕರ್ ಮೊದಲೆ, ಸಂಘಟನಾ ಕಾರ್ಯದರ್ಶಿಯಾಗಿ ಮಿಲಿಂದ್ ಮೋಗ, ಖಜಾಂಚಿಯಾಗಿ ದತ್ತಾ ಮೇಲಿನಕೇರಿ, ಆಳಂದ ನಗರ ಘಟಕ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಶೃಂಗೇರಿ ಅವರನ್ನು ನೇಮಕ ಮಾಡಲಾಯಿತು.
ಮತ್ತು ಅದರದ್ದು ಸರ್ವೆ ಕೂಡ ಸರ್ಕಾರ ಮಾಡ್ಯಾರ. ಅದೊಂದು ರೀಸೆಂಟಾಗಿ ವರದಿ ಅಂತ ಕೂಡ ಬರ್ತದೆ. ಆ ರಿಪೋರ್ಟ್ ಬಂದ ನಂತರ ಯಾವಾಗ ನಾವು ಮೀಸಲಾತಿ ಮಾಡ್ತೀವಿ ಅಂತಕ್ಕಂಥದ್ದು ಬಹಳ ದೊಡ್ಡ ಕೆಲಸ ಆಗ್ತದೆ. ಆ ವರದಿ ನಂತರ ನಮ್ಗೆ ಏನಾಗ್ತಂದ್ರೆ ಸರ್ಕಾರಿ ಕಮ್ಯುನಿಟಿ, ಬ್ಯಾಕ್ವರ್ಡ್ ಕಮ್ಯುನಿಟಿದವರು, ಬೇರೆ ಬೇರೆ ಸಮುದಾಯಗಳು ಬರ್ತವೆ. ಆ ಸಮುದಾಯಗಳ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಮೀಸಲಾತಿಯನ್ನು ಕೊಡ್ತಾರೆ. ಆ ಮೀಸಲಾತಿಯಲ್ಲಿ ಅತಿ ಹೆಚ್ಚಿನ ನಮ್ಮ ದೊಡ್ಡ ಸಮುದಾಯ. ಹಾಗಾಗಿ ಆ ಒಂದು ಮೀಸಲಾತಿ ಬಂದ ನಂತರ ಅದು ಒಂದು ವಿಷಯ ಅದನ್ನು ಸದುಪಯೋಗಪಡಿಸಬೇಕು. ಈಗ ನಮ್ಗೆ ಮಾಡ್ತಕ್ಕಂಥ ಜವಾಬ್ದಾರಿ ಏನಂದ್ರೆ ಈ ಸಮುದಾಯವನ್ನು ಸಮುದಾಯಕ್ಕೆ ಎಚ್ಚರಗೊಳಿಸ್ತಕ್ಕಂಥ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಅದ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಮಹಾದೇವ್ ಮೋಗ, ಜಿಲ್ಲಾ ಉಪಾಧ್ಯಕ್ಷರಾದ ಸಂಪತ್ ಕುಮಾರ್ ವಳಕೇರಿ, ಚಂದ್ರಕಾಂತ್ ವಾಲಿ ಹಾಗೂ ನಗರ ಅಧ್ಯಕ್ಷ ಗೌತಮ್ ಬುರ್ಲೆ, ತಾಲೂಕಾ ಅಧ್ಯಕ್ಷ ಚಂದ್ರಕಾಂತ್ ಜಂಗ್ಲೆ ಮುಂತಾದವರು ಉಪಸ್ಥಿತರಿದ್ದರು.
ಬರೀ ನಾವು ಮೀಟಿಂಗ್ ಮಾಡೋದು ಅಷ್ಟೇ ಇರೋದಲ್ಲ, ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇದನ್ನು ಉಜಾಗರ ನಾವು ಒಂದು ನಮ್ಮ ಹಳ್ಳಿಗಳಿಗೆ ಹೋಗಿರ್ತಕ್ಕಂಥ ಸಮುದಾಯಗಳಿಗೆ ಎಚ್ಚರ ಕೊಡ್ಬೇಕಾಗ್ತದೆ. ಈಗ ನಮ್ಗೆ ಇರ್ತಕ್ಕಂಥದ್ದು ಬರಬರ ಇರ್ತಕ್ಕಂಥ ಅಸ್ತ್ರ ಯಾವ್ದು?
ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಆಳಂದ್.
ಶಿಕ್ಷಣ. ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥದ್ದು ಅಸ್ತ್ರ ಏನಂದ್ರೆ ಶಿಕ್ಷಣ. ಈಗ ನಮಗೇನು ಹೊಲ ಇಲ್ಲ, ನೂರ ಎಕರೆ ಜಮೀನಿಲ್ಲ, ನಾವು ನಮ್ಗೆ ಶಿಕ್ಷಣ ಇರ್ತಕ್ಕಂಥದ್ದು. ಅದಕ್ಕೆ ನಮ್ಮ ಸಮುದಾಯ ಏನಾಗ್ತದೆ, ಹಳ್ಳಿ ಒಳಗೆ ಸಾಕಷ್ಟು ಆರೋಗ್ಯ ಶಿಕ್ಷಣ ಸಿಗ್ತಾ ಇದೆ. ವಿದ್ಯಾರ್ಥಿಗಳು ಏನ್ ಮಾಡ್ತಾ ಅಂದ್ರೆ ಶಿಕ್ಷಣ ಬಿಡ್ತಾ ಇದ್ದಾರೆ, ಬೇರೆ ಎಜುಕೇಶನ್ ಒಳಗೆ ಭಾಗವಹಿಸ್ತಾ ಇದ್ದಾರೆ. ಮತ್ತು ಈಗ ಬಡತನದಿಂದ ಏನಾಗ್ತದೆ ಅಂದ್ರೆ ಅರ್ಧಕ್ಕೆ ಏಕಾಂಗಿ ಹೋಗ್ತಾ ಇದ್ದಾರೆ ಭಾಳಷ್ಟು. ಒಂದು ಐದನೇ ಆರನೇ ಕ್ಲಾಸಿಗೆ ಹಾಕಿ ಬಿಡ್ತಾರೆ. ಮತ್ತು ಅವ್ರ ಫ್ಯೂಚರ್ ನೋಡಿ ಮುಂದೆ ಏನು ಏನು ಮಾಡ್ತಾರೆ, ಬರೇ ತಿಳ್ಕೊಂಡು ಮುಂದೆ ಏನಾಗ್ತಾರೆ ಅಂದ್ರೆ ಅವರು ಹತ್ತು ಹದಿನೈದು ವರ್ಷ ಆದ ನಂತರ ಬೇರೆ ಊರಿಗೆ ದುಡಿತಿರ್ತಾರೆ. ದುಡಿತಿದ್ದ ನಂತರ ಮತ್ತೆ ಏನಾಗ್ತದೆ ಅಂದ್ರೆ ಜೀತಗಾರಿಕೆ ಶುರು ಆಗ್ತದೆ. ಒಂದ್ ವೇಳೆ ಹೀಗಾಯ್ತು ಸಮಾಜ ಅಂದ್ರೆ ಬಾಬಾ ಸಾಹೇಬ್ ಏನ್ ಕನಸು ಕಂಡಿದ್ರ ಎಲ್ಲ ನುಗ್ಗು ಆಗ್ತದೆ. ಅದಕ್ಕಾಗಿ ಅದನ್ನ ತಪ್ಪಿಸ್ಬೇಕಾದ್ರೆ ನಾವೇನ್ ಮಾಡ್ಬೇಕಂದ್ರೆ ಈ ಜಾಗೃತಿ ಸ್ಕೂಲ್ ಶಿಕ್ಷಣ ಅಂತೂ ಫ್ರೀ ಶಿಕ್ಷಣ ಅದ, ಸರ್ಕಾರಿ ಸ್ಕೂಲ್ಸ್ ಇದೆ. ಬಾಬಾ ಸಾಹೇಬರು ಬಹಳಷ್ಟು ಅನುಕೂಲ ಮಾಡಿಕೊಟ್ರ. ಅದಕ್ಕೆ ಸದುಪಯೋಗನ ಪಡ್ಕೋಬೇಕಾದ್ರೆ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಅದ್ರ ಕಡೆ ನಾವು ಆಲೋಚನೆ ಮಾಡ್ಬೇಕು. ಏನ ನಾವು ಏನಪ್ಪಾ ಅಂದ್ರೆ ನಮ್ಮ ಸಮುದಾಯವನ್ನು ಜಾಗೃತಿ ನೋಡ್ರಿ, ಒಂದು ಹಳ್ಳಿ ಒಳಗ ನಾಲ್ಕು ನಾಲ್ಕು ಯುವಕರು ಎದ್ದಿದ್ದಾರೆ ಅಂದ್ರೆ ಸಾಕು ನಮ್ಗೆ. ಅವರು ಆ ಸಮುದಾಯವನ್ನ ಎಚ್ಚರಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಸಾಕಾಗ್ತದ. ಆದ್ರೆ ಈ ಚಲವಾದಿ ಸಮುದಾಯದ ಉದ್ದೇಶ ಏನು ಅಂದ್ರೆ ನಮ್ಮ ಸಮುದಾಯವನ್ನ ಎಲ್ಲಾ ರೀತಿಯಿಂದ ಅಭಿವೃದ್ಧಿಗೊಳಿಸ್ತಕ್ಕಂಥದ್ದು ಮತ್ತು ಎಚ್ಚರಗೊಳಿಸ್ತಕ್ಕಂಥದ್ದು. ಒಂದೇ ರೀತಿಯಲ್ಲ, ಎಲ್ಲಾ ರೀತಿಯಿಂದ ನಾವು ಸಂಪೂರ್ಣವಾಗಿ ಬಾಬಾ ಸಾಹೇಬ್ ಏನು ಕನಸು ಆಶಯಗಳು ಇಟ್ಕೊಂಡಿರಲ್ಲ ಅವೆಲ್ಲ ಈಡೇರಿಸಬೇಕಾಗ್ತದೆ. ಅದು ಯಾವುದ್ರ ಮೂಲಕ ಅಂದ್ರೆ ಶಿಕ್ಷಣದ ಮೂಲಕ ನಾವು ಒಳ್ಳೊಳ್ಳೆ ರೀತಿಯಿಂದ ಶಿಕ್ಷಣ ಕಲಿಬೇಕು, ಒಳ್ಳೊಳ್ಳೆ ಸೀಟ್ಗಳನ್ನು ತೆಗೆದುಕೊಳ್ಬೇಕು, ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ಗಳನ್ನು ತೆಗೆದುಕೊಳ್ಬೇಕು, ಒಳ್ಳೆ ಪದವೀಧರರಾಗಬೇಕು, ಎಲ್ ಎಲ್ ಬಿ ಅಂತಕ್ಕಂಥ ಕೋರ್ಸ್ಗಳಿಗೆ ಹೋಗ್ಬೇಕು. ಹೋಗಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಸಮುದಾಯ.
ಎಚ್ಚರಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಚಲವಾದಿ ತಾಲೂಕಾಗಿರ್ಬೋದು, ಜಿಲ್ಲಾ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಕೂಡ ಇಂಥ ವೇದಿಕೆಗಳು ಏನಪ್ಪ ಅಂದ್ರೆ ನಮ್ಮ ಸಮುದಾಯದ ಅಭಿವೃದ್ಧಿಯನ್ನು ನಾವೇ ಮಾಡಬೇಕಾಗ್ತಕ್ಕಂಥದ್ದು. ಹಾಗಾಗಿ ಈ ವಿದ್ಯಾರ್ಥಿಗಳ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇರ್ತಕ್ಕಂಥದ್ದು. ನೀವು ಎಲ್ಲರೂ ಕೂಡ ನೀವೇನಪ್ಪ ಅಂದ್ರೆ ಹಳ್ಳಿಯಿಂದ ಬಂದಿರತಕ್ಕಂಥವ್ರು, ಕಾರಣದಿಂದ ನಿಮ್ಮ ಸಮುದಾಯದ ಹಿರಿಯರು ಏನು ಹೇಳ್ತಾರಂದ್ರೆ ಅದ್ರ ಪ್ರಕಾರ ನಿಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು. ಇನ್ನೂ ನಾವು ಅನೇಕ ಇದರ ಯೋಜನೆಗಳು ಹಾಕೊಳ್ಳೋದಿದ್ದಾವೆ. ಏನಪ್ಪ ಅಂತಂದರೆ ರಾತ್ರಿ ಸಮಯದಲ್ಲಿ ಏನಾದರೂ ಒಂದು ಕ್ಯಾಂಪ್ ಮಾಡಬೇಕು, ಸ್ಕೂಲ್ ಸ್ಕೂಲ್ ಥರ ಕ್ಯಾಂಪ್ ಮಾಡಬೇಕು. ವಿದ್ಯಾರ್ಥಿಗಳು ನೋಡ್ರಿ, ಸುಮ್ಮನೆ ರಾತ್ರಿ ಬಹುತೇಕ ಐದು ಗಂಟೆಗೆ ಸ್ಕೂಲ್ ಬಿಡುತ್ತಂದ್ರೆ ಬೇರೆ ಆ್ಯಕ್ಟಿವಿಟೀಸ್ಗಳಲ್ಲಿ ಭಾಗವಹಿಸ್ತಾರೆ. ಸುಮ್ಮನೆ ಯಾರು ಗಂಟೆಗೂ ಖಾಲಿ ಕಾಲ ಕಳೀತಾರೆ. ಅಂಥವ್ರನ್ನೆಲ್ಲ ಒಂದು ನಮ್ಮದು ಸಮುದಾಯ ಭವನ ಅಂತ ಬರ್ತದೆ, ಅಲ್ಲಿ ಹೋಗಿ ಅವ್ರಿಗೆ ಸೆಲೆಕ್ಟ್ ಮಾಡಿ ಯಾರೋ ಒಬ್ಬರು ನಾವೇ ಮ್ಯಾನೇಜರ್ ಮಾಡಿಕೊಂಡು ನಾಲ್ಕು ದಿವಸ ಫ್ರೀ ಆಗಿರ್ಬೋದು, ಆರ್ಟ್ ಆ್ಯಂಡ್ ಕಲ್ಚರ್ ಆಗಿರ್ಬೋದು, ಅಥವಾ ಶಿಕ್ಷಣ ಆಗಿರ್ಬೋದು, ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು, ಇಂಥ ಆ್ಯಕ್ಟಿವಿಟೀಸ್ಗಳನ್ನ ನಾವು ಮಾಡಬೇಕು. ಬರೀ ಸಂಘಟನೆ, ಬರೀ ಸಂಘ ಮಾಡೋದು ಅಷ್ಟೇ ಅಲ್ಲ. ಇದರ ಘನ ಉದ್ದೇಶ ಏನಂತಂದರೆ ಅಭಿವೃದ್ಧಿ ನಮ್ಮ ರಾಜ್ಯದ ದಲಿತರ ಸಮುದಾಯ, ಜಿಲ್ಲಾದು, ತಾಲೂಕುದು ಮತ್ತು ಗ್ರಾಮೀಣ ಮಟ್ಟದ ಒಂದು ಚಲವಾದಿ ಸಮುದಾಯನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಅದನ್ನು ಮೇಲ್ಗೇರಿಸ್ತಕ್ಕಂಥದ್ದು, ಮಾದರಿಯಾಗಿ ಮಾಡ್ತಕ್ಕಂಥದ್ದಾಗಿರ್ತದೆ. ಆ ಒಂದು ಘನ ಉದ್ದೇಶ ಇಟ್ಕೊಂಡು ಇನ್ನೂ ಭಾಳಷ್ಟು ಯೋಜನೆಗಳು ಹಾಕೊಳ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರ ಸಹಕಾರ ಬಹಳ ಮಹತ್ವ ಇರ್ತಕ್ಕಂಥದ್ದು.